ಯಾವುದೇ ಆರೋಪವನ್ನು ಯಾರ ಮೇಲೂ ಮಾಡೋಕ್ಕಾಗದೇ ಇರುವಂಥ ರೀತಿಯಲ್ಲಿ
ಮೂರು ಬಾರಿ ಸಮಸ್ತ ಭಾರತೀಯರು ಅವ್ರನ್ನ ಆಯ್ಕೆ ಮಾಡಿದಾರಂದರೆ ಅದೇ ಸಾಕ್ಷಿ.
ಎಷ್ಟು ಯೋಜನೆಗಳು ಕೊಟ್ಟಿದ್ದಾರೆ, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ.
ಈಗಾಗಲೇ ಗುರಿಯನ್ನು ಇಟ್ಟಿದ್ದಾರೆ, ಅದಕ್ಕಾಗಿ ನಾವು ಆಗಲೇ ಅದರ ಕಡೆ ಹೋಗ್ತಾ ಇದ್ದೀವಿ.
ಆತಂಕ ಇಲ್ಲದೆ ಮುಂದಿನ ಇನ್ನೂ ಹತ್ತು ವರ್ಷಗಳ ಕಾಲ ನರೇಂದ್ರ ಮೋದಿಯವರ ನೇತೃತ್ವದಲ್ಲೇ
ನೆಹರು ಅವ್ರು ಬಿಟ್ಟರೆ ಇವರು ದೀರ್ಘಕಾಲ ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿರೋದು.
ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಭ್ರಷ್ಟಾಚಾರ ರಹಿತವಾಗಿ ಯಾವುದೇ ಆರೋಪವನ್ನು ಯಾರ ಮೇಲೂ ಮಾಡೋಕ್ಕಾಗದೇ ಇರುವಂಥ ರೀತಿಯಲ್ಲಿ ಕ್ಯಾಬಿನೆಟನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇರುವಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎಷ್ಟು ಯೋಜನೆಗಳು ಕೊಟ್ಟಿದ್ದಾರೆ, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಎರಡನೇದು, ರಾಜ್ಯಗಳಿಗೆ ಮಾಡ್ತಾ ಇರುವಂಥ ಸಹಾಯಗಳು, ರಾಜ್ಯಗಳಿಗೆ ಕೊಡ್ತಾ ಇರುವಂಥ ಯೋಜನೆಗಳ ಬಗ್ಗೆನೂ ನಮ್ಮೆಲ್ರಿಗೂ ಭಾಳ ಹೆಮ್ಮೆ ಇದೆ. ಮೂರನೇದಾಗಿ, ನಾವು ಯಾವ್ಯಾವುದನ್ನೆಲ್ಲ ನಿರೀಕ್ಷೆ ಮಾಡಿರಲಿಲ್ವೋ, ಉದಾಹರಣೆಗೆ ರಾಮ ಮಂದಿರದ್ದಿರ್ಬೋದು, ಹೀಗೆ ಮೊನ್ನೆ ಉದ್ಘಾಟನೆ ಮಾಡಿದಂಥ ಅತಿ ಎತ್ತರದ ಸೇತುವೆ ಇರ್ಬೋದು, ಇದೆಲ್ಲ ನಾವು ಯಾವುದನ್ನು ನಿರೀಕ್ಷೆ ಮಾಡಿರಲಿಲ್ವೋ ಆ ರೀತಿಯಲ್ಲಿ ಮಾಡಿದಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಏನು ಕಲ್ಪನಾ ಶಕ್ತಿ ಮತ್ತು ವಿವೇಚನಾ ಶಕ್ತಿಗೆ ನಾವು ಎಷ್ಟು ಸೆಲ್ಯೂಟ್ ಹೊಡೆದ್ರು ಸಾಲದು. ಜೊತೆಗೆ ಗೊತ್ತೇ ಇದೆ ಉಗ್ರಗಾಮಿಗಳ ವಿರುದ್ಧ ಹೆಂಗೆ ನಡ್ಕೊಂಡ್ರು ಅಂತೇಳಿ. ನಮ್ಮನ್ನು ಮುಟ್ಟಿದ್ರೆ ನಿಮ್ಮನ್ನು ಮುಟ್ಟಲ್ಲ ಅನ್ನುವಂಥ ರೀತಿ ಚೆನ್ನಾಗಿ ಮಾಡಿದ್ದಾರೆ. ಹನ್ನೊಂದು ವರ್ಷ ಸಾರ್ಥಕ ಹನ್ನೊಂದು ವರ್ಷ ನಡೆದಿದೆ. ಮುಂದಿನ ನಾಲ್ಕು ವರ್ಷವೂ ಚೆನ್ನಾಗಿ ಆಗ್ತಾರೆ. ಅದಾದ ಮೇಲೂ ಯಾವುದೇ ಆತಂಕ ಇಲ್ಲದೆ ಮುಂದಿನ ಇನ್ನೂ ಹತ್ತು ವರ್ಷಗಳ ಕಾಲ ನರೇಂದ್ರ ಮೋದಿಯವರ ನೇತೃತ್ವದಲ್ಲೇ ದೇಶ ಮುನ್ನಡೀಲಿ ಎನ್ನುವಂಥ ಪ್ರಾರ್ಥನೆಯನ್ನು ತಾಯಿ ಚಾಮುಂಡೇಶ್ವರಲ್ಲಿ ಮಾಡ್ತೀನಿ.
ಮೂರು ಬಾರಿ ಸಮಸ್ತ ಭಾರತೀಯರು ಅವ್ರನ್ನ ಆಯ್ಕೆ ಮಾಡಿದಾರಂದರೆ ಅದೇ ಸಾಕ್ಷಿ. ಜನರು ಅವರ ಮತದ ಮೂಲಕ ಮ್ಯಾಂಡೇಟ್ ಇದ್ದು ಅವರು ಬಂದಿದ್ದಾರೆ. ಅಂದರೆ ಹತ್ತು ವರ್ಷ ಅವರ ಕೆಲಸ, ಅವರ ಅಭಿವೃದ್ಧಿ, ಅವ್ರು ಮಾಡಿರುವಂಥದ್ದು ಎಲ್ಲ ಏನು ಜನಪರ ಸೇವೆ, ಅದನ್ನ ಜನರು ಸಮಸ್ತ ಭಾರತೀಯರು ಗಮನಿಸಿದ್ದಾರೆ. ಅದಕ್ಕೋಸ್ಕರ ಅವರು ಮತವನ್ನು ಅವ್ರಿಗೋಸ್ಕರ ಹಾಕಿದ್ದಾರೆ, ಅದೇನೇ ಸಾಕ್ಷಿ. ಆದರೆ ಸಮಸ್ತ ಭಾರತೀಯರು ಯಾವತ್ತೂ ಸಹ ಪ್ರಧಾನಮಂತ್ರಿಯವರು ಇರ್ಬೋದು, ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ನಮ್ಮ ಇಡೀ ಒಂದು ಏನು ವ್ಯವಸ್ಥೆಯನ್ನು ರೂಪಿಸಿದ್ವಿ, ಅದಕ್ಕಾಗಿ ಅವರು ಬೆಂಬಲ ಯಾವತ್ತೂ ಕೊಡ್ತಾ ಇರಲಿಲ್ಲ. ಅವರ ಬೆಂಬಲ ಇವತ್ತುವರೆಗೂ ಇದೆ. ಸಮಸ್ತ ಭಾರತೀಯರ ಒಂದು ಬೆಂಬಲ ಇರೋ ಕಾರಣ ಅವರ ಒಳ್ಳೆ ಕೆಲಸಕ್ಕಾಗಿ ಅದೇನೇ ಸಾಕ್ಷಿ ಅಂತ ಹೇಳಕ್ಕೆ ಇಷ್ಟ.
ಈ ಈ ನಡುವೆ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ಅನುದಾನಗಳ ಕೊಡುವಂಥದ್ರಲ್ಲಿ ತಾರತಮ್ಯ ಆಗ್ತಾ ಇದೆ.
ಇದು ಭಾಳಷ್ಟು ಸತಿ ನಾವು ಚರ್ಚೆ ಮಾಡಿದ್ದೀವಿ.
ನಮ್ಮ bjp.
ಈ ವಿಷಯವನ್ನು ನಾನು ಪಾರ್ಲಿಮೆಂಟಲ್ಲೂ ಸಹ ನಾನು ಮಂಡಿಸಿದ್ದೀನಿ. ಇವರು ಬರೀ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಕೆಲಸವನ್ನು ಮಾಡ್ತಾ ಇದ್ದಾರೆ ತಮ್ಮ ವೈಫಲ್ಯತೆಯನ್ನು ಮುಗ್ ಮುಚ್ಚೋದಕ್ಕೆ. ನಾನು ಆಗಲೇ ಹೇಳಿದ್ದೀನಿ, ಗ್ರಾಂಟ್ ಇನ್ ಏಡು ಸುಮಾರು ಶೇಕಡ ಇನ್ನೂರ ಮೂವತ್ತಾರಷ್ಟು ಹೆಚ್ಚಾಗಿದೆ. ಈ ಏನು ಬರೀ ಬೇರೆಯ ಇದು ಒಂದು ಹಣವನ್ನು ನಾವು ಹೋಲಿಕೆ ಮಾಡಿದ್ರೆ ಯು ಪಿ ಎ ಒಂದು ಹತ್ತು ವರ್ಷ ಮತ್ತು ಮೋದಿ ಸರ್ಕಾರದ ಹತ್ತು ವರ್ಷ ಸುಮಾರು ಇನ್ನೂರ ಐವತ್ತು ಶೇಕಡ ಅಷ್ಟು ಹೆಚ್ಚಾಗಿದೆ. ಸೊ ಈ ಎಲ್ಲ ನಡುವೆ ಇವರು ಇಂಥ ಒಂದು ನಿಜಕ್ಕೂ ಒಂದು ಅರ್ಧ ಸತ್ಯ ಅಥವಾ ಒಂದು ಸತ್ಯ ಇಲ್ಲದೆ ಇರೋಕಂತ ಕಂಥದ್ದು ಮಾತನ್ನು ಹೇಳೋದು ಬರೀ ಅವರ ವೈಫಲ್ಯತೆಯನ್ನು ಮುಚ್ಚಿಸಲಿಕ್ಕೆ ಅವರು ಮಾಡ್ತಾಯಿದ್ದಾರೆ. ಈಗಾಗಲೇ ಗುರಿಯನ್ನು ಇಟ್ಟಿದ್ದಾರೆ, ಅದಕ್ಕಾಗಿ ನಾವು ಆಗಲೇ ಅದರ ಕಡೆ ಹೋಗ್ತಾ ಇದ್ದೀವಿ. ಸುಮಾರು ಇಪ್ಪತ್ತೈದು ಕೋಟಿ ಜನ ಏನು ಒಂದು ಅತ್ಯಂತ ಬಡ ಬಡ ಒಂದು ಪರಿಸ್ಥಿತಿಯಿಂದ ಆಚೆಗೆ ತೆಗೆದಿದ್ದಾರೆ. ಮಲ್ಟಿ ಡೈಮೆನ್ಷನಲ್ ಪಾವರ್ಟಿಯಿಂದ ಟೂ ಹಂಡ್ರೆಡ್ ಫಿಫ್ಟಿ ಮಿಲಿಯನ್ ಪೀಪಲನ್ನು ಆಚೆಗೆ ತೆಗೆದಿರ್ತಕ್ಕಂಥ ಕೀರ್ತಿ ಪ್ರಧಾನಮಂತ್ರಿ ಅವ್ರಿಗೆ, ಕೇಂದ್ರ ಸರ್ಕಾರಕ್ಕೆ ಈ ಹತ್ತು ವರ್ಷಕ್ಕೆ ಸಲ್ಲಬೇಕಾಗಿದೆ. ಸೊ ಇಂಥ ಒಂದು ಒಳ್ಳೆ ಬೆಳವಣಿಗೆ ಇರುವಾಗ ನಮ್ಮ ಭಾರತೀಯ ಜನರು ಅವರು ಮತ್ತೊಮ್ಮೆ ಆಯ್ಕೆ ಮಾಡ್ತಾ ಮಾಡ್ತಾ ಇರ್ತಾರೆ ಅಂತ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ನೆಹರು ಅವ್ರು ಬಿಟ್ಟರೆ ಇವರು ದೀರ್ಘಕಾಲ ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿರೋದು. ಆವತ್ತಿನ ಒಂದು ವಾತಾವರಣ ಮತ್ತು ಇವತ್ತಿನ ವಾತಾವರಣಕ್ಕೂ ಭಾಳಷ್ಟು ವ್ಯತ್ಯಾಸ ಇದೆ. ಆದರೂ ಸಹ ಇದು ಒಂದು ದಾಖಲೆ, ಐತಿಹಾಸಿಕ ದಾಖಲೆ ಆಗಿರೋದು ಭಾರತೀಯದ ಜನರ ಒಂದು ಮತದೊಂದಿಗೆ. ಮುಂದೆ ಭವಿಷ್ಯದಲ್ಲೂ ಸಹ ಭಾರತೀಯ ಜನರ ಒಂದು ಮತದೊಂದಿಗೆ ನಾವು ಆಯ್ಕೆ ಆಗೋದು. ನಾವು ನಮ್ಮ ಕೆಲಸದ ಆಧಾರ ಮೇಲೆ ನಿಲ್ಲೋದಕ್ಕೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ.